ನಮಸ್ಕಾರ ವೀಕ್ಷಕರೇ ಎಲ್ಲರಿಗೂ, ನಾನು Ashish K Patil. I hope ತಾವೆಲ್ಲರೂ ಕೂಡ ಚೆನ್ನಾಗಿದ್ದೀರ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ಐದುನೂರ ನಲವತ್ತ್ಮೂರು ಲೋಕಸಭಾ ಕ್ಷೇತ್ರಗಳಿಗೆ ಈಗಾಗಲೇ ಒಟ್ಟು ಮುನ್ನೂರ ಎಂಬತ್ತೊಂದು ಕ್ಷೇತ್ರಗಳಿಗೆ ಮತದಾನ ಮುಕ್ತಾಯ ಆಗಿದೆ. ಇನ್ನೂ ಮೂರು ಹಂತದ ಮಕ್ತ ಮತದಾನ ಬಾಕಿ ಇದ್ದು, ಇನ್ನೂ ಒಂದೂರ ಅರವತ್ತೆರಡು ಕ್ಷೇತ್ರಗಳಿಗೆ ಇನ್ನು ಮತದಾನ ನಡಿಬೇಕು. ಈಗ ಆಲ್ರೆಡಿ ಮುನ್ನೂರ ಎಂಬತ್ತೊಂದು ಕ್ಷೇತ್ರಗಳಿಗೆ ಮತದಾನ ಮುಕ್ತಾಯ ಆಗಿ ಎಲ್ಲರೂ ಈ ಒಂದು ಕ್ಷೇತ್ರಗಳ ಅಭ್ಯರ್ಥಿಗಳು, ಪಕ್ಷಗಳಿಗಂತೂ ರಾಷ್ಟ್ರೀಯ ಪಕ್ಷಗಳಿಗೆ ಒಂದು ಪ್ರತಿಷ್ಠೆಯ ವಿಷಯ ಆಗಿದೆ. ಎಲ್ಲರೂ ಕೂಡ ಒಂದು ಸೋಲು ಗೆಲುವಿನ ನಿರೀಕ್ಷೆಯಲ್ಲಿದ್ದಾರೆ. ಹಾಗೆ ಅಭ್ಯರ್ಥಿಗಳು ಒಂದು ಒಂದಿಷ್ಟು ಜನ ಏನಪ್ಪಾ ನಿಟ್ಟುಸಿರು ಬಿಟ್ಟು ನಾನಂತೂ ಗೆದ್ದೇ ಗೆಲ್ತೀನಿ ಅಂತ ಹೇಳಿ ರಿಲ್ಯಾಕ್ಸ್ ಆಗಿದ್ದಾರೆ. ಇನ್ನೂ ಒಂದು ಫಿಫ್ಟಿ ಫಿಫ್ಟಿ ಇರ್ತಕ್ಕಂಥ ಕ್ಷೇತ್ರಗಳು, ಆ ಕ್ಷೇತ್ರಗಳಲ್ಲಿ ಅವರಿಗೆ ಒಂದು ಸೋಲು ಗೆಲುವಿನ ನಿರೀಕ್ಷೆ, ಕಾರ್ಯಕರ್ತರ ಜೊತೆ ಸಂಭಾಷಣೆ ಇವೆಲ್ಲವೂ ಕೂಡ ನಡೆದಿದೆ. ಇಷ್ಟೆಲ್ಲ ಜೋರಾಗಿ ನಡೆದಿದೆ. ಆದರೆ ಈಗ ಈ ಸಟ್ಟಾ ಬಜಾರ್ ಈಗ ಒಂದು ಎಲ್ಲರೂ ಕೂಡ ಮಾ ಒಂದು ಸಮೀಕ್ಷೆಗಳನ್ನು ಮಾಡ್ತಾರೆ. ಒಂದು ಸಮೀಕ್ಷೆಗಳನ್ನು ಮಾಡಿದ ಮೇಲೆ ಒಂದು ಟಿವಿಗಳ ಸಮೀಕ್ಷೆಗಳನ್ನು ಮಾಡ್ತವೆ, ಪೇಪರ್ನವರು ಸಮೀಕ್ಷೆ ಮಾಡ್ತಾರೆ, ಎಕ್ಸ್ಪರ್ಟ್ಗಳ ಸಮೀಕ್ಷೆ ಮಾಡ್ತಾರೆ, ರಾಜಕೀಯ ತಂತ್ರಗಾರಿಕೆ ಮಾಡೋರು ಬಹಳಷ್ಟು ಜನ ಒಂದು ಸಮೀಕ್ಷೆಯನ್ನು ಮಾಡ್ತಾರೆ. ಒಂದು ಮತದಾನ ಆದ್ಮೇಲೆ ಯಾವ ಪಕ್ಷ ಅಧಿಕಾರಕ್ಕೆ ಬರ್ಬೋದು ಅಂತ ಒಂದು ಸಮೀಕ್ಷೆಯನ್ನು ಮಾಡ್ತಾರೆ. ಆದ್ರೆ ಇಲ್ಲಿ ಇನ್ನೊಂದು ಏನಪ್ಪಾ ಇಂಪಾರ್ಟೆಂಟ್ ಅಂದ್ರೆ, ಈಗ ಇವರೆಲ್ಲ ಸಮೀಕ್ಷೆಗಳು ಮಾಡೋದು ಎದಕ್ಕಪ್ಪ ಅಂದ್ರೆ, ನೆಕ್ಸ್ಟ್ ಅವರಿಗೆ ನೆಕ್ಸ್ಟ್ ಒಂದು ಯಾವ್ದಾದ್ರು ಒಂದು ಮತದಾನ ಆದಾಗ, ನೆಕ್ಸ್ಟ್ ಇಯರ್ ಮತದಾನ ಎಲೆಕ್ಷನ್ ಆದಾಗ ಅವರ ಒಂದು ಸಮೀಕ್ಷೆಗೆ ಜನ ಕಾಯ್ತಾ ಇರ್ತಾರೆ. ಅದಕ್ಕಾಗಿ ಅವರು ಒಂದು ಸಮೀಕ್ಷೆಯನ್ನು ಕೊಡ್ತಾರೆ. ಈಗ ಇನ್ನೊಂದು ಏನಪ್ಪಾ ಇಲ್ಲಿ ಇನ್ನೊಂದು ವಿಷಯ ಏನು ಮೇನ್ ವಿಷಯ ಏನಪ್ಪಾ ಅಂದ್ರೆ, ಈ ಸಟ್ಟಾ ಬಜಾರ್ ಸಟ್ಟಾ ಬಜಾರ್ನಲ್ಲಿ ಇಷ್ಟು ನಿಖರವಾದಂತ ಇಲ್ಲಿ ಒಂದು ಸಾವಿರಾರು ಕೋಟಿಗಳ ಟ್ರಾನ್ಸಾಕ್ಷನ್ ಆಗುತ್ತೆ. ಇದು ಇಲ್ಲಿಗಲು ಇದು ಇಲ್ಲಿಗಲ್ ಆದ್ರೂ ಕೂಡ ಇಲ್ಲಿ ಸಾವಿರಾರು ಕೋಟಿಗಳ ಟ್ರಾನ್ಸಾಕ್ಷನ್ ಆಗುತ್ತೆ. ಈ ಒಂದು ಸಟ್ಟಾ ಬಜಾರ್ನಲ್ಲಿ ಇಷ್ಟು ನಿಖರವಾದಂತ, ಈ ಕಳೆದ ಒಂದು ಪಂಚರಾಜ್ಯ ಚುನಾವಣೆಯಲ್ಲೂ ಕೂಡ ಇಷ್ಟು ನಿಖರವಾದಂತ ಒಂದು ಸಮೀಕ್ಷೆ ಇತ್ತು. ಅದರಲ್ಲಿ ನಿಖರವಾದಂತ ಒಂದು ಯಾವ ಪಕ್ಷ ಎಷ್ಟು ಸೀಟ್ಗಳು ಬರ್ಬೋದು ಅನ್ನೋದು ಅಷ್ಟು ನಿಖರವಾಗಿ ಕೊಡ್ತಾರೆ. ಲಾಸ್ಟ್ ಟೈಮ್ ವಿಧಾನಸಭೆ, ಕರ್ನಾಟಕ ವಿಧಾನಸೌಧ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಇಷ್ಟು ನಿಖರವಾದಂತ ಒಂದು ಇದು ಕೊಟ್ಟವೆ ಅಂತ. ಅಂದ್ರೆ ಒಂದು ಗೆಲುವಿಗೆ ಸಮೀಪ, ಒಂದು ಎರಡು ಹೆಚ್ಚು ಕಡಿಮೆ ಆಗ್ಬೋದು, ಅಷ್ಟು ನಿಖರವಾದಂತ ಒಂದು ಈ ಸಟ್ಟಾ ಬಜಾರ್ನ ಸಮೀಕ್ಷೆ ಇರುತ್ತೆ. ಈಗ ಈ ಒಂದು ಲೋಕಸಭಾ ಚುನಾವಣೆ ನಡೆದಿದ್ರಲ್ಲಿ ಈ ಒಂದು ಸಟ್ಟಾ ಬಜಾರ್ನ ಒಂದು ಏನಿದೆ, ಇದರ ಸ್ಟೇಟಸ್ ಏನು, ಇದರ ಸಮೀಕ್ಷೆ ಏನು ಅನ್ನೋದು ಪೂರ್ತಿ ಡೀಟೇಲ್ ಆಗಿ ನೋಡೋಣ ಈ ಒಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತು ಅದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ತುಂಬು ಹೃದಯದ ವಂದನೆಗಳು.
ಈ ಸಟ್ಟಾ ಬಜಾರ್ನ ಸಮೀಕ್ಷೆ ಪ್ರಕಾರ ಬಿಜೆಪಿ ಏಕಾಂಗಿಯಾಗಿ ಎಷ್ಟು ಸೀಟ್ಗಳನ್ನು ಗೆಲ್ಬಹುದು, ಯಾವ ರಾಜ್ಯದಲ್ಲಿ ಎಷ್ಟು ಸೀಟ್ಗಳನ್ನು ಗೆಲ್ಬಹುದು, ಹಾಗೆ ಎನ್ ಡಿ ಎ ಮೈತ್ರಿಕೂಟ ಎರಡು ಕಲ್ತಿ ಎಷ್ಟು ಸೀಟ್ಗಳನ್ನು ಗೆಲ್ಬಹುದು, ಹಾಗೆ ಕಾಂಗ್ರೆಸ್ ಎಷ್ಟು ಸೀಟ್ಗಳನ್ನು ಗೆಲ್ಬಹುದು. ಈಗ ಕಾಂಗ್ರೆಸ್ ಏನ್ ಹೇಳ್ತಾ ಇದೆ, ಈ ಬಾರಿ ನಾವು ಅಧಿಕಾರಕ್ಕೆ ಬರ್ತೀವಂತ, ಆದ್ರೆ ಈ ಒಂದು ಸಮೀಕ್ಷೆ ಪ್ರಕಾರ ಅದು ಸಾಧ್ಯ ಇಲ್ಲ ಅಂತ ಒಂದು ಸಮೀಕ್ಷೆ ಹೇಳ್ತಾ ಇದೆ. ಈ ಒಂದು ಸಟ್ಟಾ ಬಜಾರ್ನ ಈ ಒಂದು ಜಗತ್ತು ಇದು ಒಂದು ಬೇರೆ ಜಗತ್ತೇ ಇದೆ ಇದು ಈ ಒಂದು ಲೋಕದಲ್ಲಿ. ಬನ್ನಿ ಒನ್ ಬೈ ಒನ್ ನಿಮ್ಗೆ ಸ್ಕ್ರೀನ್ ಮೇಲೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ನಾನು. ಸಟ್ಟಾ ಬಜಾರ್ನ ಭವಿಷ್ಯ ಅಷ್ಟು ನಾವು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಪ್ಪ ಅಂದ್ರೆ ಕರ್ನಾಟಕ ಈಗ ಲಾಸ್ಟ್ ಟೈಮ್ ನಡೆದಂತ ಕರ್ನಾಟಕ ವಿಧಾನಸಭೆ ಚುನಾವಣೆಯಲ್ಲಿ ಒಂದೂರ ಮೂವತ್ತೇಳು ಸೀಟ್ಗಳು ಬರ್ತವೆ, ಕಾಂಗ್ರೆಸ್ಗೆ ಒಂದೂರ ಮೂವತ್ತೇಳು ಸೀಟ್ಗಳು ಬರ್ತವೆ ಅಂತ ನಿಖರವಾಗಿ ಒಂದು ಸಟ್ಟಾ ಬಜಾರ್ನಲ್ಲಿ ಸಟ್ಟಾಬಾಜ್ ನಡೆದಿತ್ತು. ಅದರ ಪ್ರಕಾರ ಕರ್ನಾಟಕದಲ್ಲಿ ಒಂದು ನೂರ ಮೂವತ್ತೈದು ಸೀಟ್ಗಳನ್ನು ಕಾಂಗ್ರೆಸ್ ಗೆಲ್ತು. ಇಷ್ಟು ನಿಖರ ಆದಂಥ ಈ ಒಂದು ಭವಿಷ್ಯ ನಾವು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಈ ಒಂದು ಸಟ್ಟಾ ಬಜಾರ್ನ ಭವಿಷ್ಯ ನಾವು ಅಷ್ಟು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಉದಾಹರಣೆ ಹೇಳ್ತೀನಿ. ಲಾಸ್ಟ್ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಒಂದೂರ ಮೂವತ್ತೇಳು ಸೀಟ್ ಬರ್ತಾವಂತ ಈ ಸಟ್ಟಾ ಬಜಾರ್ನಲ್ಲಿ ಭವಿಷ್ಯ ನುಡಿದಿತ್ತು. ಅಲ್ಲಿ ಕಾಂಗ್ರೆಸ್ ಒಂದೂರ ಮೂವತ್ತೈದು ಸೀಟ್ಗೆ ಬಂದ್ ಬಂದ್ ಬಂದು ನಿಂತಿತು. ಅದಕ್ಕೆ ಈ ಒಂದು ಆ ಒಂದು ರಿಸಲ್ಟ್ ಅನ್ನ ಪಂಚರಾಜ್ಯ ಚುನಾವಣೆಗಳಲ್ಲೂ ಕೂಡ ಈ ಒಂದು ಸಟ್ಟಾ ಬಜಾರ್ನಲ್ಲಿ ನಡೆದಂತ ಭವಿಷ್ಯ ಅದು ಕರೆಕ್ಟಾಗಿ ಒಂದು ಮೂರು ರಾಜ್ಯಗಳಲ್ಲಿ ಬಿಜೆಪಿ ಬಹುದೊಡ್ಡ ಭರ್ಜರಿಯಾಗಿ ಜಯವನ್ನು ಗಳಿಸಿತ್ತು. ಅದರ ಪ್ರಕಾರ ಈಗ ಲೋಕಸಭೆ ಚುನಾವಣೆಯಲ್ಲಿ ಕೂಡ ಈ ಒಂದು ಸಟ್ಟಾ ಬಜಾರ್ನಲ್ಲಿ ಏನು ಹೇಳ್ತಾ ಇದೆ ಈ ಒಂದು ಸಟ್ಟಾ ಬಜಾರ್ನ ಸಮೀಕ್ಷೆ ಅನ್ನೋದನ್ನ ಪೂರ್ತಿ ನೋಡೋಣ ಬನ್ನಿ. ಈ ಕಾಂಗ್ರೆಸ್ಗೆ ಒಂದೂರ ಮೂವತ್ತೇಳು ಸ್ಥಾನ ಗೆಲ್ಲಲಿದೆ ಎಂದಿದ್ದ ಈ ಫಲೋಡಿ ಈ ಒಂದು ಸಟ್ಟಾ ಬಜಾರ್ನಲ್ಲಿ ಬಹಳಷ್ಟು ಬಜಾರ್ಗಳಿರ್ತವೆ, ಸೈಟ್ಗಳಿರ್ತವೆ. ಅದ್ರ ರೀತಿ ಒಂದು ಆರು ಏಳು ಮೇನ್ ಇದಾವೆ. ಅದರಲ್ಲಿ ಇದ್ರ ಒಂದು ಫಲೋಡಿ ಅನ್ನೋ ಫಲೋಡಿ ಸಟ್ಟಾ ಬಜಾರ್ ಅಂತ. ಈ ಫಲೋಡಿ ಸಟ್ಟಾ ಬಜಾರ್ನಲ್ಲಿ ಬಹಳ ನಿಖರವಾಗಿ ಒಂದೂರ ಮೂವತ್ತೇಳು ಸೀಟ್ಗಳು ಬರ್ತವೆ ಕರ್ನಾಟಕದಲ್ಲಿ ಅಂತ ಲಾಸ್ಟ್ ವಿಧಾನಸಭೆ ಚುನಾವಣೆಯಲ್ಲಿ ಹೇಳಿತ್ತು ಈ ಫಲೋಡಿ ಸಟ್ಟಾ ಬಜಾರ್. ಅದರ ಪ್ರಕಾರ ಒಂದು ಸ್ವಲ್ಪ ಎರಡು ಮೂರು ಹೆಚ್ಚು ಕಡಿಮೆ ಆಗ್ಬೋದು, ಆದ್ರೆ ಒಂದ್ ಒಂದೂರ ಮೂವತ್ತೈದಕ್ಕೆ ಈ ಈ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಒಂದೂರ ಮೂವತ್ತೈದು ಸೀಟುಗಳನ್ನು ಗೆಲ್ಲುವುದರ ಮುಖಾಂತರ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿತ್ತು. ಅದೇ ಪ್ರಕಾರ ಪಂಚರಾಜ್ಯ ಚುನಾವಣೆಗಳಲ್ಲೂ ಕೂಡ ಈ ಒಂದು ಫಲೋಡಿ ಸಟ್ಟಾ ಬಜಾರ್ ನಿಖರವಾದಂಥ ಭವಿಷ್ಯವನ್ನು ನುಡಿದಿತ್ತು. ಅದರ ಪ್ರಕಾರ ಒಂದು ಮೂರು ರಾಜ್ಯಗಳಲ್ಲಿ ಬಿಜೆಪಿ ಭರ್ಜರಿಯಾಗಿ ಜಯವನ್ನು ಗಳಿಸಿತ್ತು ಈ ಒಂದು ಫಲೋಡಿ ಸಟ್ಟಾ ಬಜಾರ್. ಇಲ್ಲಿ ಫಲೋಡಿ ಸಟ್ಟಾ ಬಜಾರ್ ಇನ್ನೊಂದು ಭವಿಷ್ಯ ನುಡಿದಿತ್ತು, ಬಿಜೆಪಿ ಐವತ್ತೈದರಿಂದ ಅರವತ್ತು ಸೀಟುಗಳು ಮಾತ್ರ ಬರ್ತವೆ ಕರ್ನಾಟಕದಲ್ಲಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಅಂತ ಹೇಳಿತ್ತು. ಈಗ ಈ ಒಂದು ಲೋಕಸಭೆ ಚುನಾವಣೆಯ ಒಂದು ಏನು ಸಟ್ಟಾ ಬಜಾರ್ನ ಭವಿಷ್ಯ ಪ್ರಕಾರ ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಬಿಜೆಪಿ ಒಟ್ಟು ಎರಡ್ ನೂರ ತೊಂಬತ್ತಾರರಿಂದ ಇವತ್ತಿನ ಸ್ಟೇಟಸ್ ಇದು, ಇವತ್ತಿನ ಇವತ್ತಿನ ಪ್ರೆಸೆಂಟ್ ಒಂದು ಸ ಈ ಒಂದು ಸಟ್ಟಾ ಬಜಾರ್ನ ಸ್ಟೇಟಸ್ ಸಮೀಕ್ಷೆ ಪ್ರಕಾರ ಎರಡ್ ನೂರ ತೊಂಬತ್ತಾರರಿಂದ ಮುನ್ನೂರು ಸೀಟ್ಗಳು ಬಿಜೆಪಿಗೆ ಬರ್ತವೆ. ಹಾಗೆ ಎನ್ ಡಿ ಎಗೆ ಟೋಟಲ್ ಆಗಿ ಎನ್ ಡಿ ಎಗೆ ಬಿಜೆಪಿ ಏಕಾಂಗಿಯಾಗಿ ಎರಡ್ ನೂರ ತೊಂಬತ್ತಾರರಿಂದ ಮುನ್ನೂರು ಸೀಟುಗಳು ಗೆದ್ದಿತ್ತವೆ. ಎನ್ ಡಿ ಎ ಮುನ್ನೂರ ಇಪ್ಪತ್ತೊಂಬತ್ತರಿಂದ ಮುನ್ನೂರ ಮೂವತ್ತೆರಡು ಅಂತ N D A total N D A ಮುನ್ನೂರ ಮೂವತ್ತೆರಡು ಸೀಟ್ಗಳನ್ನು ಗೆಲ್ಲುತ್ತೆ ಅಂತ, ಕಾಂಗ್ರೆಸ್ ಐವತ್ತೆಂಟರಿಂದ ಅರವತ್ತೆರಡು ಸೀಟ್ಗಳು ಗೆಲ್ಲುತ್ತೆ ಅಂತ ಈ ಒಂದು ಸಟ್ಟಾ ಬಜಾರ್ ಪ್ರಕಾರ ಒಂದು ಸಮೀಕ್ಷೆ ಹೇಳ್ತಾ ಇದೆ. ಈಗ ಒಟ್ಟು ಮುನ್ನೂರ ಎಂಬತ್ತೊಂದು ಕ್ಷೇತ್ರಗಳ ಶೇಕಡ ಎಪ್ಪತ್ತರಷ್ಟು ಮತದಾನ ಆಗಿದೆ. ಬಾಕಿ ಉಳಿದ ಕ್ಷೇತ್ರ ಒಂದೂರ ಅರವತ್ತೆರಡು ಕ್ಷೇತ್ರಗಳಿದಾವೆ. ಇನ್ನು ಶೇಕಡ ಮೂವತ್ತರಷ್ಟು ಮತದಾನ ಆಗೋದು ಬಾಕಿ ಇದೆ. ಇನ್ನು ಮೂರು ಹಂತದ ಬಾ ಮತದಾನ ಬಾಕಿ ಇದೆ. ಸಟ್ಟಾ ಬಜಾರ್ನ ಭವಿಷ್ಯ ಪ್ರಕಾರ ಒಂದು ರಾಜ್ಯದಲ್ಲಿ ಎಲ್ಲ ಒಂದು ರಾಜ್ಯಗಳ ಆಯಾ ರಾಜ್ಯದಲ್ಲಿ ಎಷ್ಟೆಷ್ಟು ಈ ಒಂದು ಸಮೀಕ್ಷೆ ಹೇಳ್ತಾ ಇದೆ ಅನ್ನೋದನ್ನು ಪೂರ್ತಿ ಈಗ ನಿಮ್ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ.
ವೀಕ್ಷಕರೇ, ಇಲ್ಲಿವರೆಗೂ ನೋಡಿದ್ರಲ್ಲ ಈ ಒಂದು ಸಟ್ಟಾ ಬಜಾರ್ನ ಭವಿಷ್ಯ ಎಲ್ಲ ಒಂದು ರಾಜ್ಯವಾರು ಎಷ್ಟು ಸೀಟ್ಗಳು ಬರ್ಬೋದು ಅಂತ. ಕರ್ನಾಟಕದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೆರಡು ಸೀಟ್ಗಳು ಈ ಒಂದು ಸಟ್ಟಾ ಬಜಾರ್ ಕೊಡ್ತಾ ಇದೆ. ಇಲ್ಲಿ ಒಂದು ಎಲ್ಲ ಒಂದು ಸಟ್ಟಾ ಬಜಾರ್ನಲ್ಲಿ ಬಹಳಷ್ಟು ಸೈಟ್ಗಳಿರ್ತವೆ. ಅದರಲ್ಲಿ ಇಪ್ಪತ್ತರಿಂದ ಇಪ್ಪತ್ತೆರಡು ಇದು ಒಂದು ತೋರಿಸ್ತಾ ಇದೆ ಅಂತ ಒಂದು ಸುದ್ದಿಗಳು ಬರ್ತಾ ಇದಾವೆ. ಇದು ನಾವು ಕೂಡ ಒಂದು ನಿಖರವಾಗಿ ಹೇಳ ಹೇಳಲಿಕ್ಕೆ ಆಗೋದಿಲ್ಲ. ಇದು ಸಾವಿರಾರು ಕೋಟಿ ಟ್ರಾನ್ಸಾಕ್ಷನ್ ಆಗುತ್ತೆ ಅಂತ ಹೇಳ್ತಾರೆ. ಇದು ಒಂದು ಜಗತ್ತೇ ಬೇರೆ ಇದೆ. ಹಾಗೆ ಇದು ನಾವೇನು ಯಾರಿಗೂ ಪ್ರಮೋಟ್ ಮಾಡ್ತಾ ಇಲ್ಲ. ಇದು ಒಂದು ರಾಜಕೀಯ ಆಸಕ್ತಿಗೋಸ್ಕರ ಒಂದು ವಿಡಿಯೋ ಮಾಡ್ತಾ ಇರೋದು. ಎಲ್ಲರಿಗೂ ಈ ಒಂದು ಮಾಹಿತಿ ತಮಗೆ ಒಂದು ರಾಜಕೀಯ ಆಸಕ್ತಿ, ತಮಗೆ ಒಂದು ರಾಜಕೀಯ ಆಸಕ್ತಿದಾರರು ಯಾರ್ಯಾರಿದ್ರೆ ಅವರಿಗೆ ಒಂದು ಇದು ಒಂದು ಮಾಹಿತಿ ತಮಗೆ ಬಹಳ ಉಪಯುಕ್ತ ಆಗಿದೆ ಅಂತ ತಿಳ್ಕೊತೀನಿ. ಇಲ್ಲಿವರೆಗೂ ಈ ಒಂದು ವಿಡಿಯೋನ ವೀಕ್ಷಿಸಿದವರು ಮೊಟ್ಟ ಮೊದಲ ಬಾರಿಗೆ ನನ್ನ ಚಾನಲ್ನಲ್ಲಿ ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ಒಂದು ಲೈಕ್ ಅನ್ನು ಕೊಡಿ, ಹಾಗೆ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ವೀಕ್ಷಕರೇ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೀಗೆ ಸಮೀಕ್ಷೆಗಳ ಮೇಲೆ ಸಮೀಕ್ಷೆಗಳು. ಈಗ ಮುಂದಿನ ವಿಡಿಯೋದಲ್ಲಿ ಪ್ರಶಾಂತ್ ಕಿಶೋರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸಮೀಕ್ಷೆ, ಈ ಎಲ್ಲ ಒಂದು opposite I N D I A ಪಕ್ಷಕ್ಕೆ ಬಹಳ ಒಂದು ದೊಡ್ಡ ಒಂದು ಆತಂಕದ ಸಮೀಕ್ಷೆಯನ್ನು ಕೊಟ್ಟಿದ್ದಾರೆ ಪ್ರಶಾಂತ್ ಕಿಶೋರ್ ಅವರು. ಈಗಾಗಲೇ ನಾವು ಒಂದು ನೂರು ಸೀಟ್ಗಳನ್ನು ಈ ಎನ್ ಡಿ ಎ ಸರ್ಕಾರ ಕಳೆದುಕೊಳ್ಳುತ್ತೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಆದ್ರೆ ಅವರಿಗೆ ಒಂದು ನೇರವಾದಂತಹ ಸವಾಲನ್ನು ಎಸಗಿದ್ದಾರೆ ಈ ಪ್ರಶಾಂತ್ ಕಿಶೋರ್ ಅವರು. ರಾಜಕೀಯ ತಂತ್ರಗಾರರು, ರಾಜಕೀಯ ವಿಶ್ಲೇಷಕರು, ಹಾಗೆ ಬಹಳಷ್ಟು ಪಕ್ಷಗಳ ಜೊತೆ, ಜೆ ಡಿ ಯು ಪಕ್ಷಗಳ ಜೊತೆ, ಟಿ ಎಂ ಸಿ ಪಕ್ಷಗಳ ಜೊತೆ, ಹೀಗೆ ಎಲ್ಲ ಪಕ್ಷಗಳ ಜೊತೆ ಒಂದು ಜೊತೆಗೂಡಿ ಕೆಲಸವನ್ನು ಮಾಡಿರ್ತಕ್ಕಂಥವ್ರು, ರಾಜಕೀಯ ತಂತ್ರಗಾರಿಕೆಯನ್ನು ಹೆಣದ ರಾಜಕೀಯ ತಂತ್ರಗಾರಿಕೆಯನ್ನು ಅವರಿಗೆ ಮಾಡಿಕೊಟ್ಟಂತವರು, ಒಂದು ಪಕ್ಷದಲ್ಲಿ ಅಧಿ ಒಂದು ರಾಜ್ಯದಲ್ಲಿ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಬಹಳಷ್ಟು ಅವರಿಗೆ ಸಹಾಯನ ಮಾಡ ಮಾಡಿರ್ತಕ್ಕಂಥ ಈ ಒಂದು ಪ್ರಶಾಂತ್ ಕಿಶೋರ್ ಅವರು ಈಗ ಬಹಳಷ್ಟು ಒಂದು ಎರಡು ಮೂರು ಎಲೆಕ್ಷನ್ಗಿಂತ ಮೊದಲು ಬಿಜೆಪಿ ಒಂದು ಭಾಗವಾಗಿಯೂ ಒಂದು ಅವರು ಕೆಲಸ ಮಾಡಿರ್ತಕ್ಕಂಥವ್ರು. ಅವರ ಒಂದು ಏನು ಸಮೀಕ್ಷೆ ಇದೆ, ಈ ಬಾರಿ ಅವರು ಯಾವುದೇ ಒಂದು ಪಕ್ಷಕ್ಕೆ ಬೆಂಬಲಿಸದೆ ಅವರು ತಟಸ್ಥವಾಗಿ ಈಗ ಮೊನ್ನೆ ಎಲ್ಲ ಒಂದು ಎಪ್ಪತ್ತು ಪರ್ಸೆಂಟ್ ಮತದಾನ ಆದ್ಮೇಲೆ ಅವರ ಒಂದು ಸಮೀಕ್ಷೆಯನ್ನು ಕೊಟ್ಟಿದ್ದಾರೆ. ಎನ್ ಡಿ ಎ ಈಗ I N D I ಸರ್ಕಾರ, ರಾಹುಲ್ ಗಾಂಧಿ ಅವರು ಏನ್ ಹೇಳಿದ್ರಪ್ಪ ಅಂದ್ರೆ, ಈ ಎನ್ ಡಿ ಎ ಸರ್ಕಾರ ಒಂದು ನೂರಕ್ಕೂ ಹೆಚ್ಚು ಸೀಟ್ಗಳನ್ನು ಈ ಸಲ ಕಳ್ಕೊಳ್ಳುತ್ತೆ ಅಂತ ಹೇಳಿದ್ರು. ಆದ್ರೆ ಪ್ರಶಾಂತ್ ಕಿಶೋರ್ ಅವರು ರಾಹುಲ್ ಗಾಂಧಿ ಅವರಿಗೆ ನೇರವಾದ ಒಂದು ಸವಾಲನ್ನು ಎಸಗಿದ್ದಾರೆ. ಏನಪ್ಪಾ, ಈ ಒಂದು ನೂರು ಸೀಟ್ಗಳನ್ನು ಕಳೆದುಕೊಳ್ಳುವಂತ ಒಂದು ಯಾವ ಕ್ಷೇತ್ರಗಳು ಅನ್ನೋದೊಂದು ಪಟ್ಟಿ ಕೊಡಿ.
ಅಂತ ಅವರು ಪ್ರಶಾಂತ್ ಕಿಶೋರ್ ಅವರು ನೇರವಾಗಿ ಒಂದು ಸವಾಲನ್ನು ಎಸಗಿದ್ದಾರೆ. ಆದರೆ ಇಲ್ಲಿ ಎನ್ ಡಿ ಎ ಮೈತ್ರಿಕೂಟ ಮೂರನೇ ಬಾರಿ ಭರ್ಜರಿಯಾಗಿ ಜಯ ಗಳಿಸಿ, ಆದರೆ ನಾಲ್ಕುನೂರಕ್ಕಂತ ನಾಲ್ಕುನೂರು ಪಾರ್ ಅನ್ನೋದು ಅಷ್ಟು ಸುಲಭದ ಮಾತಿಲ್ಲ. ಆದರೆ ಒಂದು ಅಧಿಕಾರಕ್ಕೆ ಬರೋದಂತೂ ಗ್ಯಾರಂಟಿ, ಮೂರನೇ ಬಾರಿ ಒಂದು ಮೋದಿ ಅವರು ಪ್ರಧಾನಿ ಆಗೋದಂತೂ ಗ್ಯಾರಂಟಿ ಅಂತ ಈ ಪ್ರಶಾಂತ್ ಕಿಶೋರ್ ಅವರು ಹೇಳಿದ್ದಾರೆ. ಅವ್ರ ಬಗ್ಗೆ ಅದು ಪೂರ್ತಿ ಒಂದು ಡಿಟೇಲ್ ಆದ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.